ಭಟ್ಕಳದ ಆಟೋವೊಂದರ ಹಿಂಬದಿಯಲ್ಲಿ ಪ್ಯಾಲೆಸ್ತೇನ್ ಬೆಂಬಲಿಸಿ ಸ್ಲೋಗನ್ ಹಾಕಲಾಗಿತ್ತು. ವಿರೋಧದ ಬಳಿಕ ಎಚ್ಚೆತ್ತ ಪೊಲೀಸರು ಪ್ಯಾಲೆಸ್ತೇನ್ ಸ್ಲೋಗನ್ ತೆರವುಗೊಳಿಸಿದ್ದಾರೆ.
ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಭಟ್ಕಳ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿ ಬಿಜೆಪಿ ಕೈಗೊಂಡಿರುವ ಸದಸ್ಯತ್ವ ಅಭಿಯಾನದ ಕುರಿತಂತೆ ಮಾಹಿತಿ ನೀಡಿದ್ದರು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸರ್ಕಾರ ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ದಿನಗಳೆಯುತ್ತಿದೆ. ಇದರ ಪರಿಣಾಮವಾಗಿ ನಾಗಮಂಗಲ, ಚಿಕ್ಕಮಗಳೂರಿನಲ್ಲಿ ನಡೆದ ಘಟನೆ ನಮ್ಮ ಕಣ್ಣ ಮುಂದೆ ಇದೆ. ಈ ಸರ್ಕಾರದ ಅವಧಿಯಲ್ಲಿ ಪ್ಯಾಲೆಸ್ತೀನ್ ಬಾವುಟ ಹಾರಾಡುತ್ತಿದೆ ಎಂದಾಗ ವರದಿಗಾರರು ಭಟ್ಕಳದ ಆಟೋವೊಂದರ ಮೇಲೂ ಇಂಥದ್ದೊಂದು ಪ್ಯಾಲೆಸ್ತೀನ್ ಧ್ವಜ ಹೊಂದಿರುವ ಸ್ಟಿಕ್ಕರ್ ಇದೆ, ಇದರ ವಿರುದ್ಧವೂ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವ ಅವಕಾಶದ ಬಗ್ಗೆ ಯೋಚಿಸಬೇಕಾಗಿದೆ ಎಂದು ಗಮನ ಸೆಳೆದಿದ್ದರು.
ವಿಶೇಷವಾಗಿ ಈ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯ, DK Shivakumar ನೇತೃತ್ವದಲ್ಲಿರೋದು ಈ ಅಲ್ಪಸಂಖ್ಯಾತರ ಓಲೈಕೆಯಲ್ಲಿ ಇನ್ನಿಲ್ಲದ ಅವ್ರ ಚಟುವಟಿಕೆಯನ್ನು ಅವ್ರು ನಡೆಸ್ತಾ ಇದ್ದಾರೆ. ತಮ್ಮ ಮತ ಬ್ಯಾಂಕನ್ನು ಭದ್ರಪಡಿಸ್ಕೊಳ್ಬೇಕು ಅಂತ ಇನ್ನಿಲ್ಲದ ಪ್ರಯತ್ನವನ್ನು ಅವರು ಮಾಡ್ತಾ ಇದ್ದಾರೆ. ನಿಮಗೆ ನಮ್ಮ ನಾಗಮಂಗಲದ ಘಟನೆಯನ್ನು ನೋಡಿದರೂ ಗೊತ್ತಾಗ್ಬೋದು. ಈಗ ಮಂಗಳೂರಿನಲ್ಲಿ ನಡೆದಂಥ ಘಟನೆ ಗೊತ್ತಾಗತ್ತೆ. ಅಲ್ಲಿ ಚಿಕ್ಕಮಗಳೂರಿನಲ್ಲಿ ಇನ್ಯಾವುದೋ ದೇಶದ ಧ್ವಜ ಹಾಕ್ಕೊಂಡು ಓಡಾಡೋ ಪ್ರವೃತ್ತಿ ನೋಡ್ತೀವಿ. ಪಾಕಿಸ್ತಾನ್ ಜಿಂದಾಬಾದ್ ಹೇಳೋದೆಲ್ಲ ಹಳೇದಾಯ್ತು. ಈಗ ನಾನು ಅದನ್ನು ಬೇರೆ ಬೇರೆದನ್ನು ಮತ್ತೆ ನಾನು ಈಗ ನೆನಪಿಸೋದಕ್ಕೆ ಬಯಸೋದಿಲ್ಲ. ಆದರೆ ಈಗ ಈ ರೀತಿಯ ಓಲೈಕೆ ರಾಜಕಾರಣದಲ್ಲಿ ಅಲ್ಪಸಂಖ್ಯಾತರನ್ನು ಓಲೈಸೋದ್ರೊಳಗೆ ಮಗ್ನವಾಗಿರುವಂಥ ಕಾಂಗ್ರೆಸ್ಸಿನ ನಿಲುವು ಅತ್ಯಂತ ಖಂಡನೀಯವಾದಂಥದ್ದು. ಇಲ್ಲಿ ಬಹುಸಂಖ್ಯಾತರ ನಮ್ಮ ಹಿಂದೂಗಳ ಭಾವನೆಗೆ ಅದು ಗೌರವವೇ ಇಲ್ಲ ಅನ್ನೋ ಸ್ಥಿತಿಯನ್ನ ಕಾಂಗ್ರೆಸ್ ತರ್ತಾ ಇದೆ.
ಪ್ಯಾಲೆಸ್ಟೈನ್ ಧ್ವಜ ಒಂದು ಆಟೋ ಮೇಲೆ ಬಹಳ ಕಾನೂನಾತ್ಮಕವಾಗಿ ಏನು ಕ್ರಮ ಕೈಗೊಳ್ಳಕ್ಕಾಗಲ್ಲ.
ಇಲ್ಲೂ
ಹೌದು, ನಾನು ನೋಡಿದ್ದೀನಿ.
ಈಗ ಎಲ್ಲಿದ್ರೂ ಸಹ ಅದು ತಪ್ಪು, ಅಪರಾಧ. ಪೊಲೀಸ್ ಇಲಾಖೆ ಸೋಮೋಟೋ ಕೇಸ್ ಬುಕ್ ಮಾಡಿ ಅದ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅಂತ ನಾನು ಆಗ್ರಹಿಸ್ತೇನೆ. ಭಾರತದಲ್ಲಿ ಭಾರತ ಧ್ವಜವೇ ಶ್ರೇಷ್ಠ. ಭಾರತಕ್ಕೆ ನಮ್ಮ ರಾಷ್ಟ್ರಧ್ವಜ ಇದೆ, ರಾಷ್ಟ್ರಗೀತೆ ಇದೆ, ನಮ್ದೆಲ್ಲವೂ ಇದೆ. ಅದಕ್ಕೆ ಗೌರವ, ಅದಕ್ಕೆ ಎಲ್ಲ ಸಂವಿಧಾನಬದ್ಧವಾದಂಥ ಒಂದು ಸ್ಥಾನಮಾನ, ಅವಕಾಶಗಳು ಅದೆಲ್ಲದಕ್ಕೂ ಇದೆ. ಈ ನಮ್ಮ ದೇಶದಲ್ಲಿ ಬೇರೆ ಧ್ವಜ ಹಾರಲಿಕ್ಕೆ ಯಾವುದೇ ಕಾರಣದಲ್ಲಿ ಅವಕಾಶ ಇಲ್ಲ. ಅದು ಕಾನೂನು ಬಾಹಿರ, ಸಂವಿಧಾನ ವಿರೋಧಿಯಾದಂಥದ್ದು. ಅವ್ರ ಮೇಲೆ ಸೋಮೋಟೋ ಕೇಸ್ ಬುಕ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ಆಗ್ರಹಿಸ್ತೇನೆ.
ಸಂಸದರು ಇಂತಹ ಧ್ವಜಗಳು ದೇಶದಾದ್ಯಂತ ಎಲ್ಲೇ ಹಾರಾಡಿದರೂ ತಪ್ಪು ಮತ್ತು ಅಪರಾಧವಾಗಿದ್ದು ಪೊಲೀಸ್ ಇಲಾಖೆ ಸುಮೋಟೋ ಕೇಸ್ ದಾಖಲಿಸಿಕೊಂಡು ಬಾವುಟವನ್ನ ತೆರವು ಮಾಡಬೇಕು ಎಂದು ಹೇಳಿದ್ದರು. ಇದಾಗಿ ಕೆಲವೇ ಗಂಟೆಗಳಲ್ಲಿ ಭಟ್ಕಳ ಪೊಲೀಸರು ಸ್ಟಿಕ್ಕರ್ ಅಳವಡಿಸಿದ್ದ ಆಟೋವನ್ನ ಪರಿಶೀಲಿಸಿ ಆಟೋದ ಹಿಂದೆ ಅಳವಡಿಸಿದ ಪ್ಯಾಲೆಸ್ತೀನ್ ಬಾವುಟವುಳ್ಳ ಸ್ಟಿಕ್ಕರ್ ಹಾಗೂ ಅದರೊಂದಿಗಿದ್ದ ಪ್ಯಾಲೆಸ್ತೀನ್ ಬೆಂಬಲಿಸುವ ಒಕ್ಕಣೆಯನ್ನ ತೆಗೆದುಹಾಕಿದ್ದಾರೆ. ಸಂಸದರ ತ್ವರಿತಗತಿಯ ಕ್ರಮಕ್ಕೆ ಸಾರ್ವಜನಿಕ ವಲಯದಲ್ಲಿ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ವಿಸ್ಮಯ ನ್ಯೂಸ್, ಈಶ್ವರ್ ನಾಯಕ್, ಭಟ್ಕಳ.